ಹೆಸರು ಶಿವರಾಜ ಅಂತ, ಊರು ಮಾಗೋಡು. ನನ್ಗಿಲ್ಲಿ ಮದುವೆ ಹೆಣ್ಣು ಸಿಗ್ತಿಲ್ಲ, ಕುರಿ ಕಾಯನ್ಗೆ ಹೆಣ್ಣು ಸಿಗಲ್ಲ ಅನ್ಕೊಂಡು ನಾನು ಎಲ್ಲೋ ಒಂದು ಸುಮಾರು ಒಂದು 150 ಹೆಣ್ಣು ನೋಡಿದ್ದೆ, ಅಲ್ಲೂ ಹೆಣ್ಣು ಸಿಗ್ತಾ ಇರಲಿಲ್ಲ. ಈಗ ಬಂದು ಬೋರಪ್ಪನ ದೇವಸ್ಥಾನ ಕಟ್ಸಿಂದ ವರ್ಷದೊಳಗೆ ನನಗೆ ಮದುವೆ ಆದರೆ ಮದುವೆ ಮಾಡ್ಕೊಂಡು ಕೊಡು ಅಂತ ನಾವು ಬಂದು ಇದು ಮಾಡೋ ಹೊತ್ತಿಗೆ ವರ್ಷದೊಳಗೆ ನನಗೆ ಮದುವೆ ಆಯ್ತು. ಇವಾಗ ನಮ್ಗೆ ಇಲ್ಲಿ ಬಿಡು ಇನ್ನೆಲ್ಲೋ ಹೆಣ್ಣು ಸಿಗಲ್ಲ ಹಂಗೆ ಅಂತ ನಾವು ಹುಡ್ಕಾಡ್ತಾ ಇದ್ವಿ. ಅಷ್ಟರೊಳಗೆ ಈ ವರ್ಷದೊಳಗೆ ಮದುವೆ ಆಗಿದ್ರೆ ಅಂತ ಅಂದ್ಕೊಂಡು ದೇವಸ್ಥಾನ ಕಟ್ಸಕ್ಕಂತ ಬಂದ್ವಿ. ಅಷ್ಟೊತ್ತಿಗೆ ವರ್ಷದ ಒಳಗೇನೆ ತಿಂಗಳೊಳಗೆ ದೇವಸ್ಥಾನ ಕಟ್ಸ್ಕೊಂಡು ತಿಂಗಳೊಳಗೆ ನನಗೆ ಮದುವೆ ಆಯ್ತು ನನಗೆ.
ಅವತ್ತಿಂದ ಸ್ವಾಮಿ ಚೆನ್ನಾಗಿ ನಂಬಿದ್ದೀನಿ.
ಈಗೆಲ್ಲ ಮದುವೆ ಆಗಿ ದೇವಸ್ಥಾನ ಕಟ್ಸಿ ಒಂದು 3 ತಿಂಗಳು ಒಳಗೆ ನನಗೆ ಮದುವೆ ಆಗಿ ಈಗೆಲ್ಲ ಇಬ್ರು ಚೆನ್ನಾಗಿದ್ದೀವಿ, ಗಂಡ ಹೆಂಡತಿ ಇಬ್ರು ಮದುವೆ ಆಯ್ತು, ಚೆನ್ನಾಗಿದ್ದೀವಿ.
ಬೋರಪ್ಪ ಸ್ವಾಮಿ ದೇವತಾ ಪ್ರಸಾದ ಸಿದ್ಧಿದ್ವಾರ ಉತ್ತರೋತ್ತರಂ ಶ್ರೇಯೋ ಪರಂಪರಾವಾಪ್ತಿರಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಸಮಸ್ತ ಸನ್ಮಂಗಳಾನಿ ಭವಂತು. ತ್ವಯಾ ನಿಯುಕ್ತೇನ ಅಸ್ಮಾಭಿಃ ಕೃತೇನ ಅನೇನ ಪುಣ್ಯೇನ ಪುಣ್ಯವಾನ್ ಭವ. ಮನೋವಾಂಛಾಫಲಸಿದ್ಧಿರಸ್ತು. ಬೋರಪ್ಪ ಸ್ವಾಮಿ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
ಮಾಗೋಡು ಓಬಳಪ್ಪ. ನಮ್ಮ ಅಕ್ಕಗೆ ತುಂಬ ಹುಷಾರಿರ್ಲಿಲ್ಲ. ಅದಕ್ಕೆ ಮದ್ಗಿರೆಗೂ ಆಗಲ್ಲ ಅಂದರು, ಸಿರದಾಗೂ ಆಗಲ್ಲ ಅಂದರು. ತುಮಕೂರಿಗೆ ಬರ್ಕೊಟ್ರು. ತುಮಕೂರಾಗೆ 1-1.5 ಲಕ್ಷ ತಾಂತೀವಿ ಅಂತ ಹೇಳಿದ್ರು. ಅಲ್ಲೂ ಆಗಲ್ಲ ಅಂದರು, ಅಷ್ಟು ಕೊಡ್ತೀವಿ ಅಂದರು.
ಹಂಗೂ ಬೆಂಗಳೂರಿಗೆ ಬರ್ಕೊಟ್ರು ಸ್ವಾಮಿ. ಅಲ್ಲಿ ಬೋರಪ್ಪ ಸ್ವಾಮಿಗೆ ಯಾವಾಗ ಕೈ ಮುಕ್ಕೊಂಡು, ನೀನು ಸತ್ಯವಿದ್ರೆ ನಾನು ಇಲ್ಲಿರ್ಬೇಕು ಅಮ್ಮಂಗಿದ್ರೆ ಅಂತೇಳಿ ಬೆಡ್ರೂಮ್ಗೆ ಹೋಗಿ ಅಳ್ತಾ ಮನೆ ಕೆಂಬಿಟ್ಟೆ. ನಮ್ಮ ಅಕ್ಕವ್ರಿಗೆ ಹಿಂಗಾಗಿ ಇಟ್ಕೆಲ್ಲ ಅದು ಒಂಥರ ತಂದೆ ಇದ್ದಂಗೆ ನಮಗೆ. ಅವಾಗ ಬೆಳಗ್ಗೆನೆ ಫೋನ್ ಮಾಡ್ತು, ನೀನು ಆರಾಮಾಗಿರು, ಚೆನ್ನಾಗಿದ್ದೀನಿ, ಏನು ತೊಂದರೆ ಇಲ್ಲ ನಿನಗೆ.
ಇವಾಗಲೂ ಚೆನ್ನಾಗಿದ್ದಾರೆ ಅವರು?
ಹಾ, ಬರ್ತಾರೆ ಬರ್ತಾರೆ, ಬರ್ತಾರೆ ಸ್ವಾಮಿ, ಚೆನ್ನಾಗಿದ್ದಾರೆ.
ಇದು ದೇವ್ರ ಹೆಸರೇನು?
ಬೋರಪ್ಪ ಸ್ವಾಮಿ.
ಬೋರಪ್ಪ ಸ್ವಾಮಿ ಅಂತ. ಮಾಗೋಡು.
ಮಾಗೋಡು.
ಮಾಗೋಡು ದೊಡ್ಡ ನರಸಿಂಹಯ್ಯ ಅಂತ. ಈಗ ನಮ್ಮ ಬೋರಪ್ಪ ಬಂದಿರೋದು ನಮ್ಮ ಅಪ್ಪ ಅವ್ರು ಹೇಳ್ತಿದ್ರು, ಮಿಡ್ಗೇಶಿಯಿಂದ ಬಂದು ಇಲ್ಲಿ ನೆಲೆಸಿರೋದು ಮಿಡಿಗೇಶಿಯಿಂದ. ಆಮೇಲಿಂದ ಇವರು ಮಣಗಾರನೊಬ್ಬ ಇಬ್ಬರು ಜೊತೆ ಅಂತೆ ಮಲ್ಲಪ್ಪ ಅಂತ, ಅವರು ನೀನು ಹೋದ್ಮೇಲೆ ನಾನು ಇರಲ್ಲಪ್ಪ ಅಂತ ಅವರು ಬಂದು ಹೊರಗಡೆ ಇಲ್ಲಿ ಅವರು ನೆಲೆಸವ್ರೆ. ಈಗ 3 ತಲೆಗೆ ಕಳೆದೈತೋ 4 ತಲೆ ಕಳೆದೈತೋ, ಇವತ್ತೇನು ಹೊಸ್ತಲ್ಲ. ಹಿಂದ್ಲಾರು ಹೇಳ್ತಿದ್ದ ನಾವು ಇವತ್ತು ಹೇಳ್ತಾ ಇದ್ದೀವಿ.
ಇದ್ರದ್ದೇನು ಸತ್ಯ ಪವಾಡ ಏನು?
ಪವಾಡ ಏನು ಅಂದ್ರೆ ದೇವ್ರದ ಅವರು ಪವಾಡ, ಅವ್ರು ಏನಾರ ಅವ್ರ ಸರಣ ಮಾಡ್ಕೊಂಡು ಅವ್ರದ್ದು ಏನಾರ ಇದಾದ್ರೆ ಪೂಜೆ ಪುಸ್ಕಾರ ಮಾಡ್ಸೋದು, ಅವ್ರಿಗೇನ ತೊಂದರೆ ಇದ್ರೆ ಕಾಪಾಡ್ತಾನೆ, ನಮ್ಗೆ ಒಳ್ಳೇದಾಗ್ಲಿ ಅಂತ ಕಾಪಾಡ್ತೈತೆ.
ತಂದೆ ತಾಯಿ ಇಕ್ಕಿದ್ದ ಹೆಸರು ಜಯರಾಮ ಅಂತ ಇಕ್ಕಿದ್ರಂತೆ, ಉಳಿಯಂಗಿರ್ಲಿಲ್ವಂತೆ. ಬಂದು ನಮ್ಮ ತಾತ ನಮ್ಮ ಬಂದು ಇದಕ್ಕೆ ಶರಣ ಮಾಡ್ಕೊಂಡು ಕೈ ಮುಕ್ಕೊಂಡು ಹೋಗಿದ್ಕೆ ನಿನ್ನ ಹೆಸ್ರಿಕ್ತೀವಪ್ಪ, ಅವನು ಬೆಳಕರಿ ಇವಾಗ ಚೆನ್ನಾಗಾದ್ರೆ ಅಂತಂದ್ರೆ ಅವಾಗಲೇ ನಾವು ಒಂದು 2 ಗಂಟೆ ಹೊತ್ತಿ ನಾನು ಚೆನ್ನಾಗಾದ್ನಂತೆ.
ನಿನ್ನ ಹೆಸರು ಅಂದಿದ್ಕೆ
ಚೆನ್ನಾಗಿ ಇವತ್ತು ನಾನು ಇಲ್ಲಿ ತನಕ ಬೆಳೆದಿದ್ದೀನಿ.
ಆಗ ಅಂಥವೆಲ್ಲ ಪವಾಡಗಳು ಇರ್ತವೆ.
ಅಂಥವೆಲ್ಲ ಪವಾಡ ಇದಾವೆ. ಅವರು ಕೈ ಮುಕ್ಕೊಂಡಿದ್ದ ಹರಕೆ ನೆರವೇರಿಸ್ತಾರೆ.
ಮಾಗೋಡಿನ ಮೂಲ ಪುರುಷ ಬೋರಪ್ಪ, ಅವನ ಮಗ ಒಂದನೇ ಹೋಬಳ ನಾಯಕನ ಸಂತತಿ, ಎರಡನೇ ತೋಪಿನ ಬೋರ್ ನಾಯಕನ ಸಂತತಿ ಅಂತ ಇಬ್ರು ಮಕ್ಕಳಂತೆ. ಅದ್ರಾಗ ಒಂದನೇ ಹೋಬಳ ನಾಯಕನ ಸಂತತಿನೇ ನಮ್ದು, ಎರಡನೇ ತೋಪಿನ ಬೋರ್ ನಾಯಕನ ಸಂತತಿನೇ ಇವ್ರದ್ದು. ಹಿಂಗೇನೆ ಇಲ್ಲಿ ಉದ್ಭವ ಆಗಿರೋದು ಮೂಲ ಪುರುಷ ಮಾಗೋಡಿನ ಮೂಲ ಪುರುಷನೇ ಬೋರಪ್ಪ. ಈ ದೇವಸ್ಥಾನ ಮಾಡಕ್ ಕೆಲವರು ದುಡ್ಡು ಎತ್ತುತ್ತಿದ್ರು, ದುಡ್ಡು ಎತ್ತಿ ತಿಂದವ್ರನ್ನ ಅವ್ರಿಗೆ ಇದೆಯಪ್ಪ ಸತ್ಯ ತೋರಿಸಿ ನೆಲದಾಗ ದೇಕಂಗ್ ಮಾಡಿದ್ದ. ಆಮೇಲೆ ತಪ್ಪಾಯ್ತು ಅಂತ ಎಲ್ಲ ಇದ್ ಮಾಡಿದ್ಮೇಲೆ ಅವ್ರು ಚೆನ್ನಾಗಾಗಿದ್ದಾರೆ. ಅಂದ್ರೆ ಬಹಳ ಸತ್ಯ ಐತೆ, ಬಹಳ ಸತ್ಯ ಐತೆ.
ಸತ್ಯ ಐತೆ.
ಆಮೇಲೆ ಲಾರಿನ ಒಬ್ಬ ದುಡ್ಡು ಕೊಡದೆ ಹೋಗ್ತಿದ್ದ, ಇವನ್ ಲಾರಿ ಮುಂದ್ಕೋಗದಂಗ ಆಗ್ಬೇಕು ಅಂತ ತಕ್ಷಣನೇ ನಿಂತೋತು, ಹಳದ ಕೋತಿದ್ದೆ ನಿಂತ್ಬಿಡ್ತು ಅಲ್ಲೇನೆ. ಇವೆಲ್ಲ ನಾವು ಗೊತ್ತಿದ್ದಂಗೆ ನೋಡಿರೋಂತ ಸಂಗತಿಗಳು ಇವು.
ಸಿರಾ ತಾಲೂಕು ಕಸ್ಬಾ ಹೋಬಳಿ ಮಾಗೋಡು ಗ್ರಾಮದಲ್ಲಿ ನೆಲೆಸಿರುವ ಹಿಂದೆ ಸುಮಾರು 300-400 ವರ್ಷದ ಮುಂಚಿತವಾಗಿ ಒಬ್ಬ ಮಿಡಿಗೇಶಿಯಿಂದ ಬೋರಪ್ಪ ಸ್ವಾಮಿ, ಮಲ್ಲಪ್ಪ ಸ್ವಾಮಿ ಇಬ್ರು ಜೊತೆಗಾರರು. ಒಂದು ಹಂತದಲ್ಲಿ ಹೇಳ್ಬೇಕು ಅಂದ್ರೆ ಇಬ್ರು ದೊರೆಗಳಿದ್ದಂಗೆ. ಅವರಿಬ್ರು ಜೊತೆಗಾರಗಳು ಈ ಬಂದು ಇಲ್ಲಿ ಈ ಗ್ರಾಮದಲ್ಲಿ ಒಂದು ಗ್ರಾಮವನ್ನು ಇನ್ನು ಮಾಗೋಡು ಅಂತ ಹೆಸರೇ ಇರ್ಲಿಲ್ಲ. ಈ ಗ್ರಾಮದಲ್ಲಿ ಬಂದು ಅವರು ಇಲ್ಲೇ ಯಾವಾಗ ಇದಾಯ್ತಾ, ಕೊನೆ ಕೊನೆ ಆಯ್ತಾ, ಇಲ್ಲೇ ಮಡ್ದು ಮಡ್ದು ಇದಾದ್ಮೇಲೆ ನೆಕ್ಸ್ಟ್ ಅವ್ರ ಸಂತತಿಗಳು ಏನಾಯ್ತಾ, ಅವರು ಬೆಳೆದು ಬೋರಪ್ಪ ಸ್ವಾಮಿ ಅಂತ ಹೇಳಿ, ನಾನು ಒಬ್ಬ ಹೆಣ್ಮಗಳು ಮಗ ನಾನು. ಸುಮಾರು ಜನ ಈ ಬೋರಪ್ಪ ಸ್ವಾಮಿ ನಡ್ಕೊಂಡ್ಮೇಲೆ ಅವ್ರಿಗೆ ಒಳ್ಳೇದಾಗಿದೆ. ಹಿಂದೆ ಸುಮಾರು ಅಂದ್ರೆ ಹಿಂದೆ 400-500 ವರ್ಷಗಳ ಹಿಂದೆ ಸಣ್ಣದಾಗಿ ಪಾಳು ಬಿದ್ದಂತ ದೇವಸ್ಥಾನ ಇದ್ದು, ಇತ್ತೀಚೆಗೆ ದೇವರು ಒಂದು ಒಳ್ಳೆತನ, ಒಂದು ಪೂಜೆ ಪುನಸ್ಕಾರದಿಂದ ಒಳ್ಳೇದಾಗಿದ್ಕೋಸ್ಕರನ ಇತ್ತೀಚೆಗೆ ಈ ದೇವಸ್ಥಾನನ ಹೊಸದಾಗಿ ಉದ್ಭವ ಮಾಡಿ, ಪೂಜೆ ಪುನಸ್ಕಾರ ಮಾಡಿ, ಎಲ್ಲ ಪ್ರತಿಷ್ಠಾಪನೆ ಎಲ್ಲ ಮಾಡಿ, ಇತ್ತೀಚೆಗೆ ಜನಗಳಿಗೆಲ್ಲ ಒಳ್ಳೇದಾಗಿರೋದಕ್ಕೋಸ್ಕರ ಈ ಬೋರಪ್ಪ ಸ್ವಾಮಿಗೆ ಸತ್ಯ ಇರೋದಕ್ಕೋಸ್ಕರ ನಡ್ಕೊಂತಾ ಇದ್ದಾರೆ.
ನೂತನ ಸನ್ವಿಷನ್ ಆಪ್ಟಿಕಲ್ಸ್, ನಿಮ್ಮ ತಪಾಸಣೆ ನಮ್ಮ ಆದ್ಯತೆ. ನಮ್ಮ ಸೇವೆಗಳು: ಬ್ಲೂಟೂತ್ ಮಾದರಿಯ ಕನ್ನಡಕ ವಿತರಣೆ, 1 ವರ್ಷ ಫ್ರೀ ವಾರಂಟಿ. ತಪಾಸಣೆ ಆದ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ. ಬ್ಲೂಟೂತ್ ಕನ್ನಡಕದಲ್ಲಿ ಫೋನಲ್ಲೂ ಮಾತನಾಡಬಹುದು. ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ.